ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆ ಹುಡುಗಿಯನ್ನು ಹೊತ್ತವನು ನೇರವಾಗಿ ರೂಮಿಗೆ ತಂದು ಮಂಚದ ಮೇಲೆ ಮಲಗಿಸಿದವನಿಗೆ ನೆನಪಾದದ್ದು ಸಿರಿ. ಅವಳನ್ನ ಇದೇ ರೀತಿ ಆ ರಾತ್ರಿ ಪಬ್ಬಿಗೆ ಬಂದಾಗ ಹೊತ್ತು ತಂದು ಮಂಚದ ಮೇಲೆ ಕುಗ್ಗಿದ್ದು ನೆನಪಾಗಿತ್ತವನಿಗೆ. ಅವಳು ಬೇಡ ಸರ್ ಎಂದು ಬೇಡಿದ್ದೆಲ್ಲ ಕಿವಿಗೆ ಮರುಕೇಳಿತ್ತು. I want you tonight ಎಂದು ಅವಳನ್ನ ಹೊತ್ತು ಬಂದಿದ್ದೇ ಕಾಡಲು ಶುರುವಾಯಿತು. ಆದರೂ ಅವಳನ್ನ ಮರೆತು ತಾನು ಮುಂದುವರಿಯಬಹುದು ಎಂದು ತೋರಿಸುವ ಜಿದ್ದಾಜಿದ್ದಿನಲ್ಲಿ ಅವಳನ್ನ ಮರೆಯುವ ಸಾಹಸಕ್ಕಿಳಿದು ಬಾಗಿಲಾಕಿ ಬರಲು ಹೋದನು. ಬಾಗಿಲಾಕಿ ಇವಳ ಕಡೆ ತಿರುಗಿದವನ ಕಣ್ಣಿಗೆ ಆ ದಿನವೇ ಮರುಸೃಷ್ಟಿಯಾದ ಅನುಭವ. ಆದರೂ ತನ್ನ ಲಕ್ಷ್ಯ ಬದಲಿಸಿಕೊಳ್ಳುತ್ತಾ ಹಳೆ ನೆನಪುಗಳನ್ನ ಖಂಡಿಸುತ್ತಾ ಹೆಜ್ಜೆ ಹಾಕಿದ. ಇನ್ನು ಆ ಗ್ಲಾಮರಸ್ ಬೆಡಗಿ ಅದಾಗಲೇ ಅವನ ಕಡೆ ನೋಡಿ ಮಾದಕ ನಗು ನೀಡುತ್ತಾ ಕಮಾನ್ ಬೇಬಿ ಎನ್ನುವ ಸಿಗ್ನಲ್ ನೀಡಿ ಅವನನ್ನ ಸೇರುವ ತವಕದಲ್ಲಿದ್ದಾಳೆ. ಮಂಚದ ಮೇಲೆ ಮೊಣಗಾಲಲ್ಲಿ ನಿಂತು ಅವನನ್ನ ಆಹ್ವಾನಿಸುತ್ತಿದ್ದಾಳೆ. ಎಂತಹ ನಿರಾಸಕ್ತಿದಾಯಕ ವ್ಯಕ್ತಿಯಾದ್ರೂ ಅವಳ ಮತ್ತೇರಿಸುವ ಮೈ ನೋಡಿ ಸೋಲದಿರನು. ಆದರೆ ಪ್ರತಿ ಹೆಜ್ಜೆ ಇಟ್ಟವನಿಗೂ ಆ ಹೆಣ್ಣಿನ ಬದಲು ಅಂದು ಸಿರಿ ಪ್ರಜ್ಞೆ ತಪ್ಪಿ ಮಂಚದ ಮೇಲೆ ಮಲಗಿದ್ದದ್ದು, ಅವನ ಮನಸ್ಸು ಮೊದಲ ಬಾರಿ ಅವಳ ದೇಹದ ಸಿರಿಗೆ ಸೋತು ಹತ್ತಿರ ಹೋಗುವಂತೆ ಮಾಡಿದ್ದೇ ಕಣ್ಣ ಮುಂದೆ ಬರ್ತಿದೆ. ಆದರೂ ಜಂಬ ದುರಂಕಾರ ಮುಂದಿದೆ. ನೋ ವಿರಾಜ್, ನೀನ್ ಸೋಲ್ಬಾರ್ದು. ಆ ಮಿಡ್ಲ್ ಕ್ಲಾಸ್ ಬಗ್ಗೆ ಚಿಂತೆ ಮಾಡಬಾರ್ದು. ಕಮಾನ್, ಫರ್ಗೆಟ್ ಹರ್. ನೀನ್ ಅವಳನ್ನ ಮರ್ತಿದ್ಯಾ? Yes, move on, move on man, move on. ತನ್ನನ್ನು ತಾನೇ ಸಂಭಾಳಿಸಿಕೊಳ್ಳುವ ಪ್ರಯತ್ನ ಅವನದು. ಮಂಚ ಏರಿದವನನ್ನ ಬಿಗಿಯಾಗಿ ಅಪ್ಪಿದಳವಳು. ಅವನ ಕೈಗಳು ಮಾತ್ರ ಅವಳನ್ನ ಆಲಂಗಿಸಿಲ್ಲ. ಆತನಿಗೆ ಆ ಹುಡುಗಿಯ ಅಪ್ಪುಗೆ ಸಿರಿಯ ಅಪ್ಪುಗೆಯನ್ನ ನೆನಪಾಗಿಸಿತ್ತು. ಎಷ್ಟೋ ಜನರನ್ನ ತನ್ನ ಬಾಹುವಿನಲ್ಲಿ ಆಲಂಗಿಸಿದ್ದ. ಆದರೆ ಸಿರಿ ಅಪ್ಪಿದಾಗ ಆದಂತಹ ಅನುಭವ ಯಾವ ಹೆಣ್ಣಿಂದಲೂ ಆತ ಅನುಭವಿಸಿರ್ಲಿಲ್ಲ. ಆ ಅದ್ಭುತ ಅನುಭವಕ್ಕೆ ಸರಿಸಾಟಿ ಯಾರೂ ಇಲ್ಲ ಅನ್ಸಿತ್ತು ಅವನಿಗೆ. ಸರ್, ನನಗೆ ಭಯವಾಗಿತ್ತು. ಇಂದು ನನ್ನ ಕಡೆ ದಿವಸ ಅನ್ಸಿತ್ತು. ನಾನೇನಾದ್ರೂ ಸತ್ರೆ ಅಪ್ಪ ತಮ್ಮನನ್ನ ಯಾರು ನೋಡ್ಕೊಳ್ತಾರೆ ಅಂತ ದಿಗಿಲಾಗಿತ್ತು ಎಂದು ಆ ರಾತ್ರಿ ಮದನ್ ಕೈಯಿಂದ ಬಚಾವಾದವಳು ಅಪ್ಪಿ ಅತ್ತಿದ್ದು ಕಣ್ಣ ಮುಂದೆ ಸುಳಿಯಿತು. ಈ ಬಾಹುವಿನಲ್ಲಿ ಅವಳನ್ನ ಅಷ್ಟೇ ಅಪ್ಪಲು ಸಾಧ್ಯವಾ? ಮನಸ್ಸಲ್ಲೇ ಪ್ರಶ್ನೆ ಮಾಡ್ಕೊಂಡ. ಈಗ ಆ ಹೆಣ್ಣು ಅವನನ್ನ ಅಪ್ಪಿರುವುದು ಅವನಿಗೆ ಹಿಂಸೆ ಅನಿಸ್ತು. ಮೈ ಮೇಲೆ ಯಾವುದೋ ಬೇಡದ ಭಾರ ಬಿದ್ದಂತ ಅನುಭವವಾಗಿ ಅವನ ಅಪ್ಪುವ ಕೈಗಳನ್ನ ಮುಷ್ಟಿ ಮಾಡಿ ಬಿಗಿ ಹಿಡಿದ್ಬಿಟ್ಟ. ಆ ಹುಡುಗಿ ಮೈಮರೆತು ಅವನನ್ನ ಬಿಗಿಯಾಗಿ ಅಪ್ಪಿ ಅವನ ಕೊರಳು, ಕೆನ್ನೆ, ಹಣೆ ಎನ್ನುತ್ತಾ ಮುತ್ತಿಡಲು ಆರಂಭಿಸಿದ್ಲು. ಮುತ್ತಿಡುತ್ತಾ ಅವನ ಮೈಮೇಲಿಂದ ಶರ್ಟ್ ಕಳಚುತ್ತಿದ್ದಳು. ಅವಳನ್ನೇ ಸುದೀರ್ಘವಾಗಿ ನೋಡ್ತಿದ್ದಾನೆ ಹೊರತು ತಾನೊಂದು ಮುತ್ತು ನೀಡೋಕ್ಕೂ ಮುಂದಾಗ್ಲಿಲ್ಲ.
You know what handsome, it's my dream come true today. ನಾನು ಎಷ್ಟು ಸಲ ನಿನ್ನ ಸೇರ್ಬೇಕು ಅಂತ ಬಯಸ್ ಬಂದಿದ್ದೆ ಗೊತ್ತಾ? ನಿನ್ನ ಸೇರೋ ಮೊದಲ ಹೆಣ್ಣು ನಾನೇ ಆಗಬೇಕು ಅಂತ ಆಸೆ ಇತ್ತು. ಈಗ ನಾನು ಅನ್ನೋ ಹೆಮ್ಮೆ ಇದೆ ನನಗೆ. That's enough for me ಎಂದವಳು ಅವನ ಮೈಮಾಟ ನೋಡ್ತಾ ಮುದ್ದಾಡಿದಳು. ಅವನನ್ನ ಸೇರೋ ಮೊದಲ ಹೆಣ್ಣು ತಾನೆಂದವಳ ಮಾತು ಅವನಿಗೆ ಇಡಿಸಲಿಲ್ಲವೋ ಏನೋ, ಮುಖ ಕಿವುಚಿದ. ಅವಳು ಅವನ ಕೈಗಳನ್ನ ತನ್ನ ನಡು ಸುತ್ತಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾಳೆ. ಆದ್ರೆ ಇವನಿಗೆ ಸಿರಿನ ತನ್ನ ಮೇಲೆ ಕೂರಿಸಿಕೊಂಡ ಕೆಲ ದೃಶ್ಯಗಳೇ ಸುಳಿದಾಡ್ತಿವೆ. ಅವಳ ಕೆನ್ನೆಯಿಂದ ಮುದ್ದಾಡ್ತಿದ್ದಾಳೆ. ಸಿರಿಯ ಕೋಮಲವಾದ ಕೆನ್ನೆಗೆ ಆತ ಕೆನ್ನೆ ಒತ್ತಿದ್ದು ನೆನಪು ಮಾಡ್ಕೊಳ್ತಿದ್ದಾನೆ. ಅವನ ಕಿವಿಯಲ್ಲಿ let's do it ಎಂದಳು. ಸಿರಿಯ ಮೆದುವಾದ ಕಿವಿಯಲ್ಲಿ ಪಿಸುಗುಟ್ಟಿದ್ದು ನೆನಪಾಗಿತ್ತವನಿಗೆ. ಅವಳ ಮೃದುವಾದ ಕೈಯಿಂದ ಅವನ ಬಾಯಿಗೆ ವಿಸ್ಕಿ ಕುಡಿಸ್ತಿದ್ದಾಳೆ. ಸಿರಿಯ ಮೃದುವಾದ ಕೈಯಿಂದ ಕಾಫಿ ಕುಡ್ದದ್ದು ಕಾಡಿತ್ತು ಅವನಿಗೆ. ಹಾಗೆ ಮುದ್ದಾಡುತ್ತಾ ಹಾಸಿಗೆ ಮೇಲೆ ಉರುಳಿದವಳು ಅವನ ಬನೀನ್ ಹಿಡಿದು ತನ್ನಲ್ಲಿಗೆ ಎಳೆದುಕೊಂಡಳು. ನಿಜಕ್ಕೂ ಅವಳಲ್ಲಿ ಯಾವ ಕುಂಟು ಕೊರತೆ ಇರಲಿಲ್ಲ. ಅವಳ ನಶೆ ಏರಿಸುವ ಮೈಮಾಟಕ್ಕೆ ಕುಡಿದು ಮೈಮರೆತು ಅವಳನ್ನ ನಿರ್ಲಕ್ಷಿಸೋರಿರಲಿಲ್ಲ. ಆದರೆ ಎಷ್ಟೋ ಗಂಡಸರನ್ನ ಖುಷಿಪಡಿಸಿದ್ದವಳಿಗೆ ವಿರಾಜ್ನ ಸೇರೋ ಮನಸ್ಸಿದ್ರೂ ಅವನ ಮನಸ್ಸಿಗೆ ಸಂತೋಷ ನೀಡೋದು ಸುಲಭದ ಕೆಲಸವಾಗಿರಲಿಲ್ಲ. ಮೊಗದ ತುಂಬೆಲ್ಲ ಮುದ್ದಾಡಿದಳು. ಅವನಂತೂ ಯಾವುದಕ್ಕೂ ಸ್ಪಂದಿಸ್ತಿಲ್ಲ. ಆದ್ರೆ ಅವಳ ಮೊಗ ನೋಡ್ತಾ ಸಿರಿಯ ಮುದ್ದು ಮುಖ ನೆನಪಿಸಿಕೊಂಡ. ಯಾವ ಲೋಪವೂ ಇರದ ಮೊಗದ ಮುಂದೆ ಈ ಹೆಣ್ಣಿನ ಮುಖವು ಸ್ವಲ್ಪವೂ ಹಿಡಿಸ್ಲಿಲ್ಲ ಅವನಿಗೆ. ಹಾಗಂತ ಎದ್ದೋಗೋ ಮನಸ್ಸು ಇನ್ನೂ ಮಾಡಿಲ್ಲ. ಕಾರಣ ಅವನ ಸಿಟ್ಟು, ಜಿದ್ದು, ಸಿರಿನ ಮರೆಯಬೇಕೆನ್ನುವ ದೃಢ ನಿರ್ಧಾರ. ಅವನು ಚುಚ್ಚುವ ಗಡ್ಡಕ್ಕೆ ತನ್ನ ಮೃದುವಾದ ಕೆನ್ನೆಗಳನ್ನ ಅದೆಷ್ಟು ಬಾರಿ ಸೇರಿಸಿದ್ಲು. ಅವನ ಗುಳಿಕೆನ್ನೆ ಮೇಲೆ ಅದೆಷ್ಟು ಬಾರಿ ತುಟಿಯೊತ್ತಿದಳು. ಯಾವುದನ್ನೂ ಲೆಕ್ಕಿಸದೆ ಆತನು ಪ್ರತಿ ಬಾರಿ ಸಿರಿ ಕೆನ್ನೆಗೆ ಮುತ್ತಿಡಲು ಮುಂದಾಗುತ್ತಿದ್ದ ಕೆಲ ಸಂದರ್ಭಗಳನ್ನು ನೆನೆದನು. ಈಗ ಅವನ ತುಟಿಗೆ ತುಟಿ ಸೇರಿಸಿದಳು. ತಕ್ಷಣ ಅವನಿಗೆ ಕೆಂಡವೇ ಮುತ್ತಿಟ್ಟ ಅನುಭವವಾಗಿತ್ತು. ದೂರ ತಳ್ಳಿದ. ಆ ಹುಡುಗಿಗೆ ಒಂಥರ ಮುಜುಗರವಾಯಿತು. ಏನಾಯಿತು ಹ್ಯಾಂಡ್ಸಮ್ ಕೇಳುತ್ತಾ ಅವನ ಮುಂಗುರುಳಲ್ಲಿ ಕೈಯಾಡಿಸಿದಳು. ಇಂದು ಬೆಳಿಗ್ಗೆ ಸಿರಿ ತುಟಿಗೆ ಮುತ್ತಿಟ್ಟಿದ್ದು ನೆನಪು ಮಾಡಿತ್ತೇನೋ ಆ ಹೆಣ್ಣಿನ ಮುತ್ತು. ಸಿರಿಯ ತುಟಿಗೆ ಮುತ್ತಿಟ್ಟ ಅವನ ತುಟಿಗೀಗ ಬೇರೆಯವರ ತುಟಿ ಸೇರಲು ಇರಿಸು ಮುನಿಸಾದಂತಿದೆ. ಎಷ್ಟೋ ಹುಡುಗಿಯರೊಂದಿಗೆ ಮುತ್ತಿನ ಆಟ ಆಡಿದ್ದ, ಎಷ್ಟೋ ದೀರ್ಘ ಚುಂಬನವನ್ನು ಅನುಭವಿಸಿದ್ದ. ಆದರೆ ಸಿರಿ ತುಟಿಗೆ ಕೊಟ್ಟಿದ್ದ ಪುಟ್ಟ ಮುತ್ತು ತುಂಬಾ ಸೆಳೆದಿತ್ತು. ಈ ಬಾರಿ ಅವಳೊಂದಿಗೆ ಒಂದು ದೀರ್ಘ ಚುಂಬನವನ್ನ ಪಡೆಯುವ ಆಸೆಯಾಗಿತ್ತವನಿಗೆ. ಆದರೆ ಅಷ್ಟರಲ್ಲಿ ಏನೇನೋ ನಡೆದು ಹೋಗಿತ್ತು. ತನ್ನದು ಮೊದಲ ಮುತ್ತಲ್ಲದೆ ಹೋದ್ರೂ ಸಿರಿಯ ಪವಿತ್ರವಾದ ತುಟಿ ಸೋಕಿದ ನಂತರ ಬೇರೆ ಮುತ್ತುಗಳ ಬಯಕೆ ಬೇಡವಾಗಿತ್ತವನಿಗೆ.
ಆ ಹೆಣ್ಣು ಅನುಮಾನಿಸುತ್ತಾ ಎದ್ದು ಕುಳಿತವಳು what happen handsome ಎಂದು ಅವನ ತೋಳಿಗೆ ಮುತ್ತಿಟ್ಟಳು. ಅವನಿಗೆ ಸಿಟ್ಟೇರಿತು. ಹಾಗೆ ಗುರಾಯಿಸಿದ. ಅವನ ಕೋಪದ ಕಣ್ಣುಗಳನ್ನ ನೋಡಿ, ಯಾಕೆ ಹ್ಯಾಂಡ್ಸಮ್, ನಾನೇನಾದ್ರೂ ಜೋರಾಗಿ ಕಿಸ್ ಮಾಡದ್ನಾ? ಇಲ್ಲ ನಿಂಗೆ ಏನಾದ್ರೂ ಸಾಲ್ದ ಬಂತ? ಸ್ಟಾರ್ಟಪ್ ಸಾಕನ್ಸುತ್ತಾ? Shall we try main course ಎಂದು ಅವಳ ಬಟ್ಟೆ ಕಳಚಲು ಜಿಪ್ ಸಡಿಲಿಸಿಕೊಂಡಳಷ್ಟೇ. ಅವಳ ಕಡೆಗೆ ಗುರಾಯಿಸಿ ಸ್ಟಾಪ್ it ಎಂದ. ಅವನ ಗಡಸು ಧ್ವನಿ ಕೇಳಿ ಹೆದರಿದವಳು ಪುನಃ ಬಟ್ಟೆಯ ಜಿಪ್ ಸರಿಪಡಿಸಿಕೊಂಡು, ಏನಾಯ್ತು, ಯಾಕಿಷ್ಟು ಕೋಪ ಮಾಡ್ಕೊಂಡೆ ಕೇಳುತ್ತಾ ಗಾಬರಿಯಲ್ಲಿ ನೋಡಿದ್ಲು. ಹೋಗೆ ಇಲ್ಲಿಂದ ಎಂದ. ಅವಳಿಗೆ ವಿಚಿತ್ರವೆನ್ನಿಸಿತು. ಆಗ್ಲೇ ಅವಳನ್ನ ಅವನೇ ಹೊತ್ತು ತಂದು ಮಲಗಿಸಿ ಈಗೇನಾಯ್ತು ಎನ್ನುವ ಚಿಂತೆಯಾವರಿಸಿತು. ಏನಾಯ್ತು ಬೇಬಿ, ನಿಂಗೇನಾದ್ರೂ ಬಯಕೆ ಇದೆಯಾ? ಇದೇ ಪರ್ಟಿಕ್ಯುಲರ್ Romance ಮಾಡಬೇಕು ಅಂತ ಏನಾದರೂ ಇದ್ರೆ ಹೇಳು, I will cooperate. ಅವನ ಬರಿದಾದ ಎದೆ ಮೇಲೆ ಕೈಯಾಡಿಸುತ್ತಾ ಹೇಳುವಾಗ ಕೈ ಕಿತ್ತೆಸೆದು ಹೋಗೆ ಇಲ್ಲಿಂದ ಎಂದು ಹಲ್ಲು ಕಚ್ಚುತ್ತಾ ಹೇಳಿದ. ಬಟ್ why? ನೀನೇ ಕರ್ಕೊಂಡು ಬಂದು ಈಗ ಹೋಗು ಅನ್ನೋದಕ್ಕೆ ಕಾರಣ ಏನು? ಇಲ್ಲಿ ಸಾವಿರಾರು ಹುಡುಗರು ಬರ್ತಾರೆ, ಇಷ್ಟು ಗಂಟೆ ಅಂತ ನಮ್ಮನ್ನ ಎಂಜಾಯ್ ಮಾಡಿ ದುಡ್ಡು ಕೊಟ್ಟು ಹೋಗ್ತಾರೆ. ಆದ್ರೆ ನೀನು ನನ್ನ ಸೇರ್ಬೇಕು ಅಂತ ಕರ್ಕೊಂಡು ಬಂದು ಹೋಗು ಅಂದ್ರೆ ಏನರ್ಥ? ಬೇಬಿ, ಪ್ರಾಂಪ್ಟ್ ಆಗಿ ಹೇಳ್ತಾ ಇದ್ದೀನಿ, ನಿನ್ನ ಒಂದೇ ಒಂದ್ಸಲ ಸೇರ್ಬೇಕು ಅಂತ ನನಗೆ ಆಸೆ ಇದೆ. Please baby, don't say no ಎಂದವಳಿಗೆ ಅವನ ಮೇಲೆ ಸಿಕ್ಕಾಪಟ್ಟೆ ಮೋಹವಿದೆ. ಮತ್ತೆ ಅವನ ತೋಳುಗಳನ್ನ ಅಪ್ಪಿದಳು. ಈ ಬಾರಿ ಸಿಟ್ಟಾದವ ಅವಳನ್ನ ದೂರ ತಳ್ಳಿ ತಾನೇ ಎದ್ದು ಮೈಮೇಲೆ ಶರ್ಟ್ ಹಾಕೊಂಡ. ವಿರಾಜ್, ಏನಾಯ್ತು? ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ಯಾ? ಕಮಾನ್, ಹೊರಗಡೆ ತುಂಬಾ ಕೂಲ್ ವೆದರ್ ಇದೆ. Look at me, in the hot beauty ಸಿಗಲ್ಲ, ಜಸ್ಟ್ ಚಿಲ್ ಎನ್ನುತ್ತಾ ಅವನ ಕೈ ಬಳಸಿ ತನ್ನ ನಡು ಸುತ್ತಿಕೊಂಡು ಮತ್ತೆ ಮುತ್ತಿಡಲು ಮೈ ಮೇಲೆ ಹಾರಿದವಳನ್ನ ದೂರ ತಳ್ಳಿದ. ಆತ ಕೋಪದಲ್ಲಿ ತಳ್ಳಿದ ವೇಗಕ್ಕೆ ಮಂಚದ ತುಟ್ಟ ತುದಿತಾಗಿ ಹಣೆ ಗಾಯವಾಯಿತು. ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನೆ? ನನ್ಗೆ ಇದೆಲ್ಲ ಇಷ್ಟ ಆಗ್ತಿಲ್ಲ. ಸುಮ್ನೆ ಮೈ ಮೇಲೆ ಬಿದ್ಯೋ ಇಲ್ಲೇ ಕೊಂದಾಕ್ಬಿಡ್ತೀನಿ, ಹುಷಾರ್. ಇಷ್ಟ ಇಲ್ಲ ಅಂದ್ರೆ ವಿರಾಜ್ ಎಡಗೈಯಲ್ಲೂ ಮುಟ್ಟಲ್ಲ. ನನ್ನ ಮುಟ್ಟೋಕೆ ನಿಂಗೆ ಯಾವ ಅಧಿಕಾರ ಇಲ್ಲ. ಯುವರಾಜ್ ರೋಡ್ ರೋಡ್ಗೂ ಸಿಗೋ ಖಾಲಿ ಪೋಲಿ ನನ್ ಮಗ ಅಲ್ಲ, ನೀನ್ ಬೇಕು ಅಂದೊಡನೆ ಸೇರೋಕೆ. Viraj is so special, he reserved only for special girl ಎಂದವನು ಸಿರಿಯನ್ನು ಸ್ಪೆಷಲ್ ಎಂದಿದ್ದು ನೆನೆದು, ಕರ್ಮ, ಎಲ್ಲೋದ್ರೂ ಇವಳ್ದೆ ನೆನಪು ಎಂದ್ಕೊಂಡವನು ಶರ್ಟ್ ಹಾಕೊಂಡು ಸಿಟ್ಟಲ್ಲೇ ಹೊರಗಡೆ ಬಂದ್ಬಿಟ್ಟಿದ್ದ. ಸೈಕೋ ನನ್ ಮಗ ಎಂದುಕೊಂಡ ಹುಡುಗಿ ತನ್ನ ಹಣೆ ನೋಡ್ಕೊಂಡು, ಇಂಥ ಸೈಕೋಗಳಿಂದ ದೂರ ಇರೋದೇ ವಾಸಿ. ಅದ್ಯಾವ ಸೀಮೆ ಸ್ಪೆಷಲ್ ಗರ್ಲ್ಗೆ ರಿಸರ್ವ್ ಆಗೋನು, ಹಾಗಿದ್ರೆ ಇಲ್ಲಿಗೆ ಯಾಕೆ ಬಂದ್ನೋ ಎಂದುಕೊಂಡು ತೆಪ್ಪಗಾದಳು. ಕಡೆಗೂ ಅವನಿಗೆ ಸಿರಿ ನೆನಪುಗಳೇ ಅವನನ್ನ ಬೇರೆ ಹೆಣ್ಣಿಗೆ ಸೋಲಲು ಬಿಡ್ಲಿಲ್ಲ ಎನ್ನುವುದು ಸತ್ಯವಾಗಿತ್ತು.
ಹೊರಗಡೆ ಬಂದವನಿಗೆ ನಶೆ ಪೂರ್ತಿ ಇಳಿದ್ಬಿಟ್ಟಿತ್ತು. ಎಲ್ಲೆಲ್ಲೂ ಸಿರಿಯ ನೆನಪಾವರಿಸಿತ್ತು. ಅವನ ಕೈಗಳು ಅವಳನ್ನ ಅದೆಷ್ಟು ಬಾರಿ ಮುಟ್ಟಿತ್ತು. ಈಗ ಆ ಕೈಗಳಿಗೆ ಬೇರೆ ಯಾವ ಹೆಣ್ಣನ್ನು ಮುಟ್ಟುವ ಆಸೆ ಇಲ್ಲ ಎನ್ನುವುದವನಿಗೆ ಸ್ಪಷ್ಟವಾಗಿತ್ತು. ಸಿರಿಯ ಸೌಂದರ್ಯವನ್ನ ನೋಡಿ ಮೈಮರೆಯುತ್ತಿದ್ದವನ ಕಣ್ಣುಗಳಿಗೀಗ ಬೇರೆ ಹೆಣ್ಣುಗಳನ್ನ ಕೆಲ ನಿಮಿಷ ಕೂಡ ನೋಡಲು ಒಪ್ಪುತ್ತಿಲ್ಲವೆನ್ನುವುದು ಸ್ಪಷ್ಟವಾಗಿತ್ತು. ಸಿರಿಯ ಮುದ್ದಾದ ಕಂಠದಿಂದ ಕೇಳಿದ್ದ ಮುದ್ದು ಪೆದ್ದು ಕೋಪತಾಪದ ಮಾತುಗಳೇ ಕಿವಿಗಳಿಗೆ ಹಿತವೆನ್ನುವುದು ಅರಿವಾಗಿತ್ತವನಿಗೆ. ಅವನ ತುಟಿ ಕೂಡ ಈಗ ಬೇರೆಯವರ ಮುತ್ತನ್ನು ನಿರ್ಲಕ್ಷಿಸುವುದು ಪೂರ್ತಿಯಾಗಿ ತಿಳಿಯಿತವನಿಗೆ. ಆದರೆ ಅದನ್ನ ಏನೆಂದು ಕರೆಯುತ್ತಾರೆನ್ನುವುದು ಮಾತ್ರ ಅಸ್ಪಷ್ಟ ಅವನಿಗೆ. ಮಾಟಗಾತಿ ಏನೋ ಮಾಯೆ ಮಾಡಿಬಿಟ್ಟಿದ್ದಾಳೆ, ಅದಕ್ಕೆ ಒಂದು ಹುಡುಗಿನೂ ಮುಟ್ಟೋಕ್ಕಾಗ್ತಿಲ್ಲ ನನಗೆ. ನನ್ನ ರಸಿಕತೆಗೆ ಬೆಂಕಿ ಇಟ್ಟು ಹೋಗಿದ್ದಾಳೆ. ಹೇಗಿದ್ದೆ ನಾನು? ಪಬ್ಬಲ್ಲಿ ನನ್ನ ಆರಿಸಿ ಬಂದ ಹುಡುಗಿರಿಗೆ ಹುಚ್ಚಿಡಿಸ್ತಿದ್ದೆ ನಾನು. ಅವರನ್ನ ಮತ್ತೇರಿಸಿ ವಿರಾಜ್ ಅಂದ್ರೆ ಎಂತ ಕಿಕ್ಕ ಅಂತ ಅರ್ಥ ಮಾಡಿಸ್ತಿದ್ದೆ. ಆದರೆ ವಿರಾಜ್ನ ಸೇರೋದು ಅಷ್ಟು ಸುಲಭವಲ್ಲ, ಹೊಟ್ಟೆ ಉರಿಸ್ತಿದ್ದೆ. ಈಗ ಸತ್ ಹೆಣದ ಹಾಗೆ ನಿಂತಿದ್ದೆ. ಆ ಹುಡುಗಿ ಅಷ್ಟು ಓಪನ್ ಅಪ್ ಆದ್ರೂ ನನಗೆ ಏನೂ ಅನ್ನಿಸ್ತಿರ್ಲಿಲ್ಲ. ಅವಳ ಮುತ್ತುಗಳು ನನ್ನ ಮೈಯಲ್ಲಿ ಯಾವ ಬದಲಾವಣೆ ತರಲಿಲ್ಲ. ಅವಳ ಸೌಂದರ್ಯ ನನಗೆ ಯಾವ ಫೀಲಿಂಗ್ಸ್ ತರಿಸ್ಲಿಲ್ಲ. ನಾನು ಅಷ್ಟೊಂದು ಅನ್ರೊಮ್ಯಾಂಟಿಕ್ ಆಗ್ಬಿಟ್ನಾ ಎಂದು ಜೋರು ಜೋರಾಗಿ ಹೇಳ್ಕೊಂಡು ಬರ್ತಿದ್ದ ತನ್ನ ಬಾಸ್ ಮುಖ ನೋಡಿ, ಏನಾಯ್ತು ಬಾಸ್? ಹರೀಶ್ ಆತಂಕದಲ್ಲೇ ಕೇಳಿದಾಗ, ನನ್ನ ರಸಿಕತೆನ ಬಗ್ದು ಕುಡ್ದು ಓಡೋಗಿದ್ದಾಳೆ ಆ ಮಂಡೋದ್ರಿ ಎಂದ. ಅಷ್ಟೊಂದು ಕುಡ್ದಿದ್ರು ಬಾಸ್ ನಶೆ ಪೂರ್ತಿ ಇಳಿಸ್ಕೊಂಡು ಬಂದು ಮಾತಾಡ್ತಿದ್ದುದು ಕಂಡು ಅಚ್ಚರಿಯಾಗಿತ್ತವನಿಗೆ. ಅಂಥದ್ದೇನಾಯ್ತು ಬಾಸ್ ಎಂದು ಕೇಳಿದಾಗ, ನಾನು ಒಂದು ಹೆಣ್ಣನ್ನ ಸೇರೋಕ್ಕಾಗ್ತಿಲ್ಲ, ಮುಟ್ಟೋಕ್ಕಾಗ್ತಿಲ್ಲ, ಮುದ್ದಾಡೋಕ್ಕಾಗ್ತಿಲ್ಲ ಎಂದು ಕೋಪದಲ್ಲಿ ಹೇಳಿ ಕುಡಿಯಲಾರಂಭಿಸಿದವನ ನೋಡಿ ಹರೀಶ್ಗೆ ಖುಷಿಯಾಗಿತ್ತು. ಇದೆಲ್ಲ ಸಿರಿ ಮೇಲಿರೋ ಪ್ರೀತಿಯಿಂದ ಅಂತ ಅರ್ಥವಾಗಿತ್ತವನಿಗೆ. ಯಾಕೆ ಬಾಸ್ ಎಂದು ಬೇಕೆಂದೇ ಕೇಳಿದ. ಆ ಮಿಡ್ಲ್ ಕ್ಲಾಸ್ ನನಗೆ ಶಾಪ ಹಾಕಿ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟಾಳ ಕಣೋ, ಅದಕ್ಕೆ ಒಂದು ಜೆಂಟಲ್ ಕಿಸ್ ಕೊಡೋಕ್ಕೂ ಆಗದಷ್ಟು Gentle Man ಆಗ್ಬಿಟ್ಟಿದ್ದೀನಿ ಎಂದು ಚಾಡಿ ಹೇಳಿದ ಬಾಸ್ ಕಡೆ ನೋಡಿ, ಅಂದ್ರೆ ಎಲ್ಲೆಲ್ಲೂ ಸಿರಿ ಮೇಡಮ್ ಕಾಡ್ತಿದ್ದಾರಾ ಬಾಸ್ ಎಂದು ಒಳಗೊಳಗೆ ನಗುತ್ತಾ ಕೇಳಿದ. ಹೌದು ಕಣೋ, ಪ್ರತಿಯೊಂದು ಅವಳ ಜೊತೆ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ರೀತಿ ಪಬ್ಬಲ್ಲೂ ಅವಳೆ, ಪಬ್ಬಿನ ರೂಮಲ್ಲೂ ಅವಳೆ, ಕಿಸ್ ಅಂದ್ರು ಅವಳೆ, ಹಗ್ಗಂದ್ರು ಅವಳೆ, ಬೆಡ್ಡಂದ್ರು ಅವಳೆ ಆಗೋಗಿದೆ ಎಂದವನ ಗೋಳಾಟ ಒಂಥರ ಮಜವಾಗಿತ್ತು ಹರೀಶ್ಗೆ. ಬಾಸ್ ಅಂದ್ರೆ ಒಂಥರ ನೀವು ಯಾರಿಗೂ ಸೇಲ್ ಆಗಿದ್ದೀರಾ ಅಂತಾಯ್ತು ಎಂದು ನಕ್ಕನು. ನಂತರ ಬಾಸ್ ಮುಖ ನೋಡಿ, ಅಂದ್ರೆ ಸಿಂಪಲ್ ಬಾಸ್, ನೀವು ಹೇಳೋ ಮಾತನ್ನ ನಾವೆಲ್ಲ ಕೇಳ್ತೀವಿ ಯಾಕೆ ಎಂದು ಪ್ರಶ್ನೆ ಮಾಡಿದಾಗ, ನಾನ್ ನಿಮ್ಗೆ ಬಾಸ್ ಅದಕ್ಕೆ ಎಂದು ಉತ್ತರಿಸಿ ಅತ್ತಿತ್ತ ನೋಡ್ತಿದ್ದ. ಆದ್ರೆ ನೀವು ನಿಮ್ ಗ್ರಾನಿ ಮಾತು ಮಾತ್ರ ಕೇಳ್ತೀರಾ ಯಾಕೆ ಎಂದು ಕೇಳಿದಾಗ, ನಿನ್ ಮುಖಕ್ಕೆ ಈಗಿರೋ ಶೇಪ್ ಇಷ್ಟ ಇಲ್ಲ ಅನ್ಸುತ್ತೆ, ಫ್ರೀಯಾಗಿ ಶೇಪ್ ಕೊಡ್ಲಾ ಎಂದು ರೇಗಿದ. ಆದ್ರೂ ಗ್ರಾನಿ ಅಂದ್ರೆ ನನ್ಗಿಷ್ಟ, ಅದಕ್ಕೆ ಎಂದು ಉತ್ತರಿಸಿದ್ದ. ಅದಕ್ಕೆ ಗ್ರಾಣಿ ಹೇಳಿದ್ದೆಲ್ಲ ಕೇಳ್ತೀರಾ? ಹಾಗೆ ಇದೂನು ನಿಮ್ಮ ಮನಸ್ಸಿಗೆ ಸಿರಿ ಮೇಡಮ್ ಇಷ್ಟವಾಗಿದ್ದಾರೆ ಬಾಸ್, ಅದಕ್ಕೆ ಅವರನ್ನ ಮಾತ್ರ ನಿಮ್ಮ ಹತ್ರ ಸುಳಿಯೋದಕ್ಕೆ ಪರ್ಮಿಷನ್ ಕೊಡ್ತಿದೆ. ಅದಕ್ಕೆ ನಿಮ್ಮ ಮಾತು ಕೂಡ ಕೇಳದೆ ಅದರ ಬಯಕೆ ಅರ್ಥ ಮಾಡಿಸ್ತಿದೆ. ನಿಮ್ಮ ಕೈಗೆ ಸಿರಿ ಮೇಡಮ್ ಕೈ ಹಿಡಿಯೋದಕ್ಕಷ್ಟೇ ಒಪ್ಪಿಗೆ ಇದೆ, ಅದಕ್ಕೆ ಬೇರೆ ಹುಡುಗಿ ಕೈ ಅಲ್ಲ ಅಂತ ಹಠ ಮಾಡ್ತಿದೆ. ಮತ್ತೆ ನಿಮ್ಮ ಎಂದು ಆತ ಮುಂದೆ ಹೇಳೋ ಮುಂಚೆಯೇ ಹರಿ ಎಂದು ಗುರ್ರಂದಿದ್ದ. ಅದಕ್ಕೆ ಬಾಸ್ ಈ ರೀತಿ ಆಗಿದೆ. ಬೇಕಿದ್ರೆ ಈಗಲೂ ನೋಡಿ, ಸಿರಿ ಮೇಡಮ್ ನಿಮ್ಮ ಹತ್ರ ಬಂದರೆ ನೀವು ನಿಮಗೆ ಗೊತ್ತಿಲ್ಲದೆ ಮೈ ಮರಿತೀರಾ. ನಿಮ್ಮ ಕೈ ಮೈ ಮನಸ್ಸು ಗೊತ್ತಿಲ್ಲದೆ ಸಿರಿ ಮೇಡಮ್ ಕಡೆಗೆ ಓಡುತ್ತೆ. ಒಂಥರ ಸಣ್ಣ ಮಕ್ಕಳು ಐಸ್ ಕ್ರೀಮ್ ಅಂಗಡಿ ಕಡೆಗೆ ಓಡೋ ಥರ, ದೊಡ್ಡ ಮಕ್ಕಳು ಎಣ್ಣೆ ಅಂಗಡಿ ಮುಂದೆ ಓಡೋ ಥರ, ಮ್ಯಾಗ್ನೆಟ್ ಐರನ್ ಕಂಡು ಓಡೋ ಥರ ಎಂದು ಆತ ಹೇಳುವಾಗಲೇ ಅವಳಿನ್ನೂ ಕ್ಲೋಸ್ ಆಗಿರೋ ಚಾಪ್ಟರ್, ನನಗೆ ಮತ್ತೆ ಮತ್ತೆ ಕ್ಲೋಸ್ ಆಗಿರೋ ಚಾಪ್ಟರ್ ಬಗ್ಗೆ ಡಿಸ್ಕಸ್ ಮಾಡೋ ಇಂಟ್ರೆಸ್ಟ್ ಇಲ್ಲ ಎಂದ. ಇದೇ ಮಾತಾ ಬಾಸ್, ಸಿರಿ ಮೇಡಮ್ ಬಂದರೆ ನೀವು ಅವ್ರ ಕಡೆ ನೋಡಿ ಆ್ಯಕ್ಷನ್ ಕಿಂಗ್ ಥರ ದೂರ ಇರ್ತೀರಾ, ಇಲ್ಲ ರೊಮ್ಯಾಂಟಿಕ್ ಕಿಂಗ್ ಥರ ಹತ್ರ ಹೋಗ್ತೀರಾ ಎಂದು ತನ್ನ ಬಾಸ್ ಬಳಿ ಸಣ್ಣ ಸವಾಲ್ ಹಾಕಿದ. ಏನ್ ಚಾಲೆಂಜಾ ಅದು ಯುವರಾಜ್ ಸಿಂಹಾದ್ರಿ ಹತ್ರ? ಆ ಮಿಡ್ಲ್ ಕ್ಲಾಸ್ ತಾನಾಗೆ ಬಂದರೂ ಈ ಸಿಂಹ ತನ್ನ ಮೈ ಮರೆಯಲ್ಲ ತಿಳ್ಕೋ ಎಂದ. ಓಕೆ ಸರ್, ನಾವು ನೋಡ್ತೀವಿ. ಅದೇ ನಿಜ ಆದರೆ ನಾನು ನೀವು ಹೇಳಿದ್ ಮಾಡ್ತೀನಿ. ಒಂದು ವೇಳೆ ನಿಮಗೆ ಸಿರಿ ಮೇಡಮ್ನಿಂದ ದೂರ ಇರೋಕ್ಕಾಗದೆ ಮೈ ಮರೆತು ಹತ್ರ ಹೋದರೆ ಇದು ಅಟ್ರಾಕ್ಷನ್ ಅಲ್ಲ, ಸಿರಿ ಮೇಡಮ್ಗೆ ನೀವು ಸೋಲ್ಡ್ ಔಟ್ ಆಗಿದ್ದೀರಾ, ಇದು ಲವ್ ಅಂತ ನೀವು ಒಪ್ಕೊಳ್ತೀರಾ ಎಂದು ಚಾಲೆಂಜ್ ಹಾಕಿದ. ಇದು ಲವ್ ಅಲ್ಲ, I will prove it ಎಂದವನ ನೋಡಿ, ನೀವು ಸಿರಿ ಮೇಡಮ್ ಹತ್ರ ಸೋತ್ರೆ ಇದು ಲವ್ ಅಂತ ಒಪ್ಕೊಳ್ತೀರಾ ಎಂದು ಮತ್ತೆ ಕೇಳಿದ. ನಾನು ಆ ಮಿಡ್ಲ್ ಕ್ಲಾಸ್ ಮುಂದೆ ಸೋತ್ರೆ ಪಕ್ಕ ಇದು ಲವ್ ಅಂತ ಒಪ್ಕೊಳ್ತೀನಿ, ಓಕೆನಾ ಎಂದು ತನ್ನ PA challenge ಒಪ್ಕೊಂಡು ಪಬ್ ಈಚೆ ಬಂದವನು, ಹೋಗಿ ಕಾರ್ ತೆಗಿ, ಸಿಂಹಕ್ಕೆ ಗರ್ಜಿಸೋಕಷ್ಟೇ ಬರುತ್ತೆ, ಲವ್ ಮಾಡೋಕಲ್ಲ, ಸೋಲೋದು ಪಕ್ಕ ನೀನು, ಹೊಸ PAಗೆ ಅಪ್ಲಿಕೇಶನ್ಸ್ ಕಲೆಕ್ಟ್ ಮಾಡು, ನಿನ್ನ ರೀಪ್ಲೇಸ್ ಮಾಡಲಿ ಎಂದು ಕೊಂಕು ನುಡಿದು ಹೆದರಿಸಿದ. ಆಯ್ತು ಬಾಸ್, ಸಿಂಹ ಮಾತ್ರ ಭೂಮಿ ಮೇಲಿಲ್ಲ ಬಾಸ್, ಸಿಂಹಿಣಿ ಕೂಡ ಇದೆ. ಸಿಂಹಕ್ಕೆ ಸಿಂಹಿಣಿ ಮೇಲೆ ಲವ್ ಆಗಲೇಬೇಕು. ನಾಳೆನೇ HRಗೆ ಇನ್ಫಾರ್ಮ್ ಮಾಡ್ತೀನಿ. ಈಗ ಎಲ್ಲಿಗೆ ಬಾಸ್ ಎಂದವನಿಗೆ ಆಶ್ಚರ್ಯ. ತನ್ನ ಬಾಸ್ ಮೊದಲ ಬಾರಿ 10 ಗಂಟೆಗೆ ಮನೆಗೆ ಹೋಗ್ತಾ ಇರೋದು ನೋಡಿ. ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು, ಮನೆಗೆ ನಡಿ ಎಂದು ಕಾರಲ್ಲಿ ಕೂತ. ಆದರೆ ಮನಸ್ಸಲ್ಲಿ ಸಣ್ಣ ಭಯ ಆವರಿಸಿತ್ತು. ನಾನು ಸಿರಿನ ಲವ್ ಮಾಡ್ತಿದ್ದೀನ? ಅರೆ ಹೇಳಿದ್ದು ನಿಜಾನ? ಅದಕ್ಕೆ ನನಗೆ ಮೂವ್ ಆನ್ ಆಗೋಕ್ಕೆ ಆಗ್ತಿಲ್ವಾ? ಕಿಸ್ ಕೊಡೋಕ್ಕೂ ಇನ್ಮುಂದೆ ಮಂಡೋದ್ರಿನೇ ಬೇಕಾ? ನನ್ನ ರೊಮ್ಯಾನ್ಸ್ನ ನುಂಗಿ ನೀರು ಕುಡ್ದವಳ ಮೇಲೆ ಲವ್ ಆಗಿದ್ಯಾ? ಹೀಗೆ ಅನುಮಾನ ಪಡ್ತಾ ಮನೆಗೆ ಸೇರಿ ಬೆಡ್ ಮೇಲೆ ಹಾರಿದವನ ಕನಸಲ್ಲೂ ಎಂದಿನಂತೆ ಸಿರಿಯೇ ಬಂದಿದ್ಲು. ಎದ್ದು ಕೂತು ಮಲಗಿ ರಾತ್ರಿ ತಳ್ಳಲು ಹರಸಾಹಸ ಪಟ್ಟು ಬೆಳಗಿನ ಜಾವ ನಿದ್ರಿಸಿದ. ಬೇರೆಯವರಿಗೆ ಒಂದು ಜೆಂಟಲ್ ಕಿಸ್ ಕೊಡೋದಕ್ಕಾಗದಷ್ಟು ಜೆಂಟಲ್ ಮ್ಯಾನ್ ಆಗಿದ್ದಾರೆ ಲಂಕಾಧಿಪತಿಗಳು. ಮಾರನೇ ದಿವಸ ಅದೇಕೋ ಎದುರು ಮನೆ ಲಕ್ಷ್ಮಿ ಆಂಟಿಯವರ ಮೊಬೈಲ್ನಿಂದ ಕರೆ ಮಾಡಿ ಆ ದಿನ ಆದ್ರೆ ಸಂಜೆ ಕ್ಲಾಸ್ ಹೇಳ್ಕೊಡಲು ಬರ್ತೀನಿ ಎಂದಿದ್ಲು ಸಿರಿ. ವರ್ಷ ಕೂಡ ಓಕೆ ಅಂದಿದ್ಲು. ಹಾಗೆ ವರುಣ್ ಬಳಿ ಏನೋ ಮಾತಾಡಲು ಬಂದಳು ವರ್ಷ. ವರುಣ್, ನೆನ್ನೆ ಹೇಳ್ಬೇಕು ಅಂತ ಎಷ್ಟೊತ್ತು ವೇಟ್ ಮಾಡ್ತಿದ್ದೆ, ನೀ ರೂಮ್ಗೆ ಬರ್ಲಿಲ್ಲ ಎಂದು ಕಾಫಿ ಹಿಡಿದು ಬಂದವಳ ಕಡೆ ನೋಡಿ, ಏನ್ ಹೇಳ್ಬೇಕು ಅಂತ ವೇಟ್ ಮಾಡ್ತಿದ್ರಿ ಕೇಳಿ ಲ್ಯಾಪ್ಟಾಪ್ನಲ್ಲಿ ಏನೋ ಕ್ವಶನ್ ಪೇಪರ್ ಎಡಿಟ್ ಮಾಡ್ತಿದ್ದ. ಅದು ಅಜ್ಜಿ ಹೇಳಿದ್ರು ಮನೆಯಲ್ಲಿ ನಾಳೆ ಗಣೇಶ ಹೋಮ ಮಾಡ್ಬೇಕು ಅಂತ ಎಂದವಳ ಮಾತು ಮುಗಿಯೋ ಮುನ್ನವೇ ಮಾಡ್ಕೊಳ್ಳಿ, ಯಾರೂ ಅಡ್ಡಿ ಬರಲ್ಲ ಎಂದು ಲ್ಯಾಪ್ಟಾಪ್ ಮುಚ್ಚಿಟ್ಟು ಬ್ಯಾಗಲ್ಲಿಟ್ಟ. ಮಾಡ್ಕೊಳ್ಳಿ ಅನ್ನೋದಕ್ಕೆ ಅದೇನು ಅಡುಗೆ ಅಲ್ಲ, ಹೋಮ. ಹೋಮಕ್ಕೆ ಮನೆಯವರೆಲ್ಲ ಇರ್ಬೇಕು, ನೀವು ಇರ್ಬೇಕು ಎಂದವಳ ಮಾತು ವರುಣ್ಗೆ ಕೋಪ ತರಿಸಿತು. ಮೊದಲೇ ಮುಂದಿನ ವಾರ ಇಂಟರ್ನಲ್ಸ್ ಅನೌನ್ಸ್ ಆಗಿತ್ತು. ಮಕ್ಕಳಿಗೆ ಇನ್ನೂ ಪೋರ್ಷನ್ಸ್ ಮುಗಿಸಿಲ್ಲ ಅನ್ನೋ ಚಿಂತೆ ಅವನಲ್ಲಿ ಆವರಿಸಿತ್ತು. ಆ ಟೆನ್ಷನ್ ಜೊತೆಗೆ ಎಕ್ಸ್ಟ್ರಾ ಕ್ಲಾಸ್ ತೆಗೆದುಕೊಳ್ಳೋ ಪ್ರೆಷರ್ ಬೇರೆ ಹೆಚ್ಚಾಗಿತ್ತು. ಅದಕ್ಕೆ ಮನೆಯವರೆಲ್ಲ ಹೋಮದಲ್ಲಿರಬೇಕೆನ್ನುವುದು ಕೇಳಿ ತುಸು ಕೋಪಗೊಂಡು, ವರ್ಷ, ನಿಮ್ಗೇನ್ ತಲೆ ಕೆಟ್ಟಿದ್ಯಾ? ಈಗಲೇ ಪೋರ್ಷನ್ಸ್ ಕವರ್ ಆಗಿಲ್ಲ ಅಂತ ರಾತ್ರಿ ಹಗಲು ನೋಟ್ಸ್, PPT, extra class ಅಂತ ಸಾಯ್ತಾ ಇದ್ದೀನಿ. ಈಗ ಮತ್ತೆ ರಜೆ ಹಾಕ್ಬೇಕು ಅಂದ್ರೆ ಹೇಗೆ? ಹಾಗೂ ಮಾಡ್ಲೇಬೇಕು ಅಂದ್ರೆ ಇಂಟರ್ನಲ್ಸ್ ಆದ್ಮೇಲೆ ಹೋಮ ಇಟ್ಕೊಳ್ಳೋಣ, ಈಗ ತಲೆ ತಿನ್ಬೇಡಿ ಎಂದು ರೇಗಾಡಿದ. ಅಪರೂಪಕ್ಕೆ ಈ ರೀತಿ ವರುಣ್ ರೇಗಾಡೋದು. ಆದ್ರೆ ಈ ಅಪರೂಪದ ಕೋಪವು ವರ್ಷ ಸಹಿಸಲ್ಲ. ಅವಳಿಗೆ ತನ್ನವರು ಅಂತಲೂ ಯಾರೂ ಇಲ್ಲ ಕಾರಣ ವರುಣ್ ಬೈದಾಗ ಕಣ್ಣುಗಳು ಬೇಗ ತುಂಬಿ ಬಿಡುತ್ತವೆ. ಅವಳ ಕಣ್ಣೀರು ನೋಡಿ, ನೋಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಸ್ಬೇಡಿ, ಅರ್ಥ ಮಾಡ್ಕೊಳ್ಳಿ, ಬಾಯ್ ಎಂದು ಹೊರಟ್ಬಿಟ್ಟ. ಅಜ್ಜಿ ಹೋಮ ಮಾಡಿಸೋಣ ಅಂದ್ರು ಇಲ್ಲಿ ವರುಣ್ ಒಪ್ಲೇ ಇಲ್ಲ, ಈಗೇನ್ ಮಾಡ್ಬೇಕೋ ಎನ್ನುವಾಗ ಗಿರಿಜಾ ಅವರ ಕೂಗು ಮನೆಯ ಎಲ್ಲ ಸದಸ್ಯರನ್ನ ಕರೆಯುತ್ತಿರೋದು ಕೇಳಿ ಬಂದಿತ್ತು. ತಕ್ಷಣ ವರ್ಷ ಕೂಡ ಹೊರಟು ಮನೆಯ ಲಿವಿಂಗ್ ಏರಿಯಾ ಕಡೆಗೆ ಹೊರಟಳು. ವರುಣ್ ಕೂಡ ಅಲ್ಲೇ ಇದ್ದ. ಅಜ್ಜಿ ಕೂಡ ಪೇಪರ್ ಓದುತ್ತಾ ಕೂತಿತ್ತು. ಪರಿ ಕಾಲೇಜಿನ ಬ್ಯಾಗ್ ತಗ್ಲಾಕೊಂಡು ನಿಂತಿದ್ಲು. ಪುಟಾಣಿ ಕೂಡ ಸ್ಕೂಬಿಗೆ ಹಾಲು ಕುಡಿಸುತ್ತಾ ಸ್ಕೂಲ್ಗೆ ತಯಾರಾಗಿ ಕೂತಿದ್ಲು. ಧೀರೇಂದ್ರ ಒಬ್ರು ಅಲ್ಲಿರ್ಲಿಲ್ಲ. ಮಾಮ್, ಏನ್ ಹೇಳಿ, ಎಲ್ರೂ ಬಂದಾಯ್ತು ಎಂದ ವರುಣ್. ಹೇಳ್ತೀನಿ ವರುಣ್, ಅದು ಅಕ್ಕ ಫೋನ್ ಮಾಡಿದ್ರು, ಧನುಷ್ಗೆ ಮದ್ವೆ ಫಿಕ್ಸ್ ಆಯ್ತಂತೆ ಎಂದರು. ಅವ್ರ ಮಾತು ಎಲ್ಲರ ಮುಖದಲ್ಲೂ ಖುಷಿ ತರಿಸಿದ್ರು ಅಜ್ಜಿ ಮುಖದಲ್ಲಿ ಯಾವ ಭಾವನೆ ಇರ್ಲಿಲ್ಲ. ವಾವ್, ಗುಡ್ ನ್ಯೂಸ್ ಮಾಮ್ ಎಂದ ವರುಣ್ ಮಾತಿಗೆ ನಗುತ್ತಾ, ಅಷ್ಟೇ ಅಲ್ಲ, ಹುಡುಗಿ ಯಾರು ಅಂತ ಕೇಳಿ ಇನ್ನೂ ಇನ್ನೂ ಖುಷಿ ಪಡ್ತೀರಾ ಎಂದರು. ಯಾರು ಅಮ್ಮ ಎಂದು ವರ್ಷ ಕೇಳಿದಾಗ, ತುಂಬಾ ಸುಂದರವಾದ ಹುಡುಗಿ, ರೂಪವಂತೆ ಹಾಗೆ ಗುಣವಂತೆ ಎಂದವರ ಮಾತು ಅದೇಕೋ ವರ್ಷ ಮುಖದಲ್ಲಿ ಗಾಬರಿ ತರಿಸಿತ್ತು. ಅವಳ ಒಳ ಮನಸ್ಸು ಅದು ಐಸಿರಿ ಅಲ್ಲ ತಾನೇ ಎಂದು ಅನುಮಾನಿಸಿತ್ತು. ಮಾಮ್, ಯಾರು ಅಂತ ಹೇಳಿ ನೀವು. ಧನುಷ್ ಅಣ್ಣನಿಗೆ ಮದ್ವೆ ಫಿಕ್ಸ್ ಆಗಿದೆ ಅನ್ನೋದರ ಜೊತೆಗೆ ಹುಡುಗಿ ಬಗ್ಗೆ ತಿಳಿಯೋ ಕ್ಯೂರಿಯಾಸಿಟಿ ತಡೆಯೋಕೆ ಆಗ್ತಿಲ್ಲ ಎಂದಳು ಪರಿ. ಹೇಳ್ತೀನಿ ಪರಿ ಎಂದವರು, ನಮ್ಮ ಪುಟ್ಟ ಕಂದಮ್ಮಗೆ ಸಂಗೀತ ಹೇಳ್ಕೊಡ್ತಿರೋ ಐಸಿರಿ ರಮಣಕಾಂತ್ ಧನುಷ್ ಕೈ ಹಿಡಿತಿರೋ ಹುಡುಗಿ ಎಂದರು. ಕೂತಿದ್ದ ಅಜ್ಜಿ ಗಾಬರಿಯಾಗಿ ಎದ್ದು ನಿಂತ್ರೆ ನಿಂತ ಅಜ್ಜಿ ಕಡೆಗೆ ಸಾಗಿತ್ತು ವರ್ಷಾಳ ಆತಂಕದ ಮೊಗ. ಜೊತೆಗೆ ವರುಣ್ ಮೊಗದಲ್ಲೂ ತುಸು ಗಾಬರಿ. ಅವನಿಗೂ ಗೊತ್ತಿತ್ತಲ್ವಾ ತಮ್ಮ ತಮ್ಮ ಸಿರಿ ಜೊತೆಗೆ ಬೇರೆಯೇ ಇರ್ತಾನೆಂದು. ಅದಕ್ಕೆ ಮುಂದೆ ಈಗ ಅಜ್ಜಿ ವರ್ಷ ಏನ್ ಮಾಡ್ತಾರೆ? ಮುಂದಿನ ಸಂಚಿಕೆಯಲ್ಲಿ. ಅವಳು ಆ ವೈರಿ ಆಫೀಸಿಗೆ ಯಾಕೆ ಹೋಗಿದ್ಲು? ಆ ವೈರಿಗೂ ಇವಳಿಗೂ ಏನ್ ಮಾತುಕತೆ ಇರುತ್ತೆ? ನಂಗೆ ಗೊತ್ತು, ನನ್ನ ಉರ್ಸೋಕೆ ಹೋಗಿರ್ತಾಳೆ. ಮಂಡೋದ್ರಿ ಸಾಮಾನ್ಯ ಅಲ್ಲ, ಸೈಲೆಂಟ್ ಕಿಲ್ಲರ್. ಇವಳಿಗೆ ಪೇಯ್ನ್ ಕಿಲ್ಲರ್ ಆಗೋಕೆ ಹೋದ್ರೆ ಆ ಸೀರಿಯಲ್ ಕಿಲ್ಲರ್ ಕಡೆ ಹೋಗ್ತಾಳೆ, ಮಿಡಲ್ ಕ್ಲಾಸ್ ಎಂದು ಕಿಟಕಿಯಿಂದ ಧನುಷ್ ಆಫೀಸ್ ಗೇಟ್ ನೋಡ್ತಾ ನಿಂತಿದ್ದ. ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.